ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಒಂದು ಸಡನ್ ಪ್ಲ್ಯಾನ್ ವೀಕೆಂಡು ಮೈಸೂರಿಗೆ ಹೋಗ್ತಾ ಇದ್ದೀವಿ, ಚಾಮುಂಡಿ ಬೆಟ್ಟಕ್ಕೆ. ಸೊ ಅಲ್ಲಿಂದ ಬೆಂಗಳೂರಿಗೆ ರಿಟರ್ನ್ ಅಷ್ಟೇ, ಬೇರೆ ಏನಿಲ್ಲ. ಆನ್ the way ಹೋಗ್ತಾ ಮ್ಯೂಸಿಯಂ ಓಪನ್ ಮಾಡಿದ್ದಾರೆ, ಹೊಸದು ಕಾರ್ದು ಮ್ಯೂಸಿಯಮ್ಮು. ಸೊ ಅದನ್ನು ನೋಡಿಕೊಂಡು ಅಲ್ಲಿಂದ ಬೆಟ್ಟಕ್ಕೆ ಹೋಗ್ತೀವಿ. ಬೆಟ್ಟ ಮುಗಿಸ್ಕೊಂಡು ಬರ್ತಾ ಅಲ್ಲೇ ಎಲ್ಲಾದರೂ ನಾನ್ ವೆಜ್ ಲಂಚ್ ಮಾಡಿಕೊಂಡು, ಸಾರಿ ಡಿನ್ನರ್ ಮಾಡಿಕೊಂಡು ನೈಟ್ ಒಂದು 10:30 1 ಗಂಟೆಗೆ ಬೆಂಗಳೂರಿಗೆ ಬರೋಣ ಅಂತ. ಸೊ ಇವತ್ತಿನ ಪ್ಲ್ಯಾನು, ಇವತ್ತಿನ ವೀಕೆಂಡ್ ಪ್ಲ್ಯಾನು ಇದೇನೆ. ಸೊ ಬನ್ನಿ ಹೋಗೋಣ. ಯಾರು ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಮ್ಮ ಜೊತೆ ನಮ್ಮ ರಾಕಿ ಇದ್ದಾರೆ, ಪವನ್ ಇದ್ದಾನೆ, ಆಮೇಲೆ ರೋಹಿತ್ ಇದ್ದಾನೆ, ಅಲಿಯಾಸ್ ರಾಜು ಇದ್ದಾನೆ. ಸೊ ಎಲ್ಲ 4 ಜನ ಹೊರಟಿದ್ದೀವಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸೇ. ಸೊ ಆ್ಯಕ್ಚುಲಿ ನಾನು ನನ್ನ ಫ್ರೆಂಡ್ ಪ್ಲ್ಯಾನ್ ಆಗಿದ್ದಿದ್ದು. ಆಮೇಲೆ ಇವ್ರು ಫೋನ್ ಮಾಡಿದ್ರು ಬೈಕ್ ರೈಡ್ ಹೋಗೋಣ ಅಂತ. ಆಲ್ರೆಡಿ ಟೈಮ್ 12 ಗಂಟೆ ಆಗೋಗಿತ್ತು. ಅಂದರೆ ಈಗ ಎಲ್ಲಿ ಬೈಕ್ ರೈಡ್ ಹೋಗೋಣ, ಬೇಡ ಬಾ ಮೈಸೂರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಬರಂಗಿದ್ರೆ ಜಾಯ್ನ್ ಆಗ್ರಿ ಅಂತ. ನಮ್ಮ ಫ್ರೆಂಡ್ನ ಕ್ಯಾನ್ಸಲ್ ಮಾಡಿ ಈಗೆಲ್ಲ ಕಸಿನ್ಸ್ ಹೋಗ್ತಾ ಇದ್ದೀವಿ. ಸೊ ಟೈಮ್ ಈಗ 2:30, ಮೈಸೂರು ರೀಚ್ ಆಗೋಷ್ಟೊತ್ತಲ್ಲ ಒಂದು 4:30 ಆಗುತ್ತೆ. 4:30 5 ಗಂಟೆ ದರ್ಶನ, 5:30 6:30ಗೆ ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ಏನು ಪ್ಲ್ಯಾನು ಅಂತ ನೋಡಬೇಕು. ಇಲ್ಲಾಂದರೆ ಫಸ್ಟ್ ಟೈಮ್ ಮ್ಯೂಸಿಯಮ್ಗೆ ಹೋಗ್ಬಿಟ್ಟು ಮ್ಯೂಸಿಯಮಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೆಂಗಾಗುತ್ತೋ ಹಂಗೆ ನೋಡೋಣ, ಮುಂದೆ ಹೋಗ್ತಾ ಬನ್ನಿ. ಗೈಸ್ ನೋಡ್ಬೋದು, ಮೈಸೂರು ಹೈವೇಲಿ ಎಲ್ಲ ಕಡೆ ಕ್ಯಾಮ್ರಾಗಳು ಹಾಕಿದ್ದಾರೆ. ನೀವೇನಾದ್ರೂ 100 ಮೇಲೆ ಹೋದ್ರಿ ಅಂದ್ರೆ ಮುಗಿದ ಕತೆ. 2 ದಿನಕ್ಕೆ ನಿಮ್ಮ ಮನೆಗೆ ನೋಟಿಸ್ ಬರ್ತದೆ. ಸೀಟ್ ಬೆಲ್ಟ್ ಇಲ್ಲ ಅಂದ್ರೂ ನೋಟಿಸ್ ಬರ್ತದೆ. ಯಾರು ಹೊಸದಾಗಿ ಈಗ ಹೈವೇಗೆ ಬರ್ತಾ ಇದ್ದೀರಾ, ಮುಂಚೆ ಬಂದು ಇವಾಗ ಯಾಕೆ ಮತ್ತೆ ಈಗ ರೀಸೆಂಟಾಗಿ ನೀವು ಹೈವೇಲಿ ಬರ್ತಾ ಇದ್ದೀರಾ, ಹೊಸ ಮೈಸೂರು ಹೈವೇಲಿ 100 ಮೇಲೆ ಹೋದ್ರೆ ಪಕ್ಕಾ ಫೈನ್ ಬರುತ್ತೆ ಕ್ಯಾಮ್ರಾದಲ್ಲಿ. ಸೀಟ್ ಬೆಲ್ಟ್ ಇಲ್ಲ ಅಂದ್ರೂ ಮನೆಗೆ ಪೋಸ್ಟ್ ಬರ್ತದೆ, ನಿಮ್ಮ ಫೈನ್ದು ಲೆಟ್ರು ಬರ್ತದೆ. ಸೊ ಯಾರು ಮೈಸೂರು ಹೈವೇಲಿ ಹೋಗ್ತೀರಾ 100 ಒಳಗೆ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಗೈಸ್ ನೋಡ್ಬೋದು, ಇನ್ನೊಂದು ಕ್ಯಾಮ್ರಾ ತೋರಿಸ್ತೀನಿ ನಿಮಗೆ. ಇಲ್ಲಿ ನೀಟಾಗಿ ಕವರ್ ಆಗಿದೆ ನೋಡಿ. ಇದು ಫುಲ್ಲು 3 ಕ್ಯಾಮ್ರಾ, 2 ಕ್ಯಾಮ್ರಾ ಹಾಕಿದ್ದಾರೆ ನೋಡಿ. 2 ಕ್ಯಾಮ್ರಾ ನೀಟಾಗಿ ನಮ್ಮನ್ನ ರೆಕಾರ್ಡ್ ಮಾಡ್ತಾ ಇರ್ತದು. ಎಷ್ಟು ಸ್ಪೀಡಲ್ಲಿದೆ ಎಲ್ಲ ತೋರಿಸುತ್ತೆ ಸುಮಾರು. ಸೊ ಗೈಸ್ ಬಂದ್ವಿ. ಮ್ಯೂಸಿಯಂ ಹೆಸರು ಮರ್ತೋದೆ ನಿಮ್ಗೆ ಹೇಳೋದು ನಾನು, ಪಯಣ ಅಂತ ಹೇಳಿ. ಇಲ್ಲೇ ಶ್ರೀರಂಗಪಟ್ಟಣ ಆದಮೇಲೆ ಇಲ್ಲೇ ಕಲಸ್ಥವದಿ ಅಂತ ಇದೆ ಊರು, ಅಲ್ಲೇ ಲೆಫ್ಟ್ ತಗೊಬೇಕು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ಇರಿ. ಇಲ್ಲಿ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನಿಮ್ಗೆ. ಇಲ್ಲೆಲ್ಲ ಮರಗಳು ಅಡ್ಡ ನಮಗೆ ಕಾಣ್ತಾ ಇದೆ, ಬಟ್ ನಿಮ್ಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ನೋಡಿ ಫುಲ್ ಜನ ಇದ್ದಾರೆ. ಇಲ್ಲಿ ಏನು ಟೈರ್ ಮಾರ್ಕ್ ಕಾಣ್ತಾ ಇದೆಯಲ್ಲ, ಅದೇ ಟೈರ್ ಸ್ಟ್ರಕ್ಚರಲ್ಲಿ ಮಾಡಿದ್ದಾರೆ. ಫುಲ್ಲು ವೆಹಿಕಲ್ಸು, ವೀಕೆಂಡ್ ಆಗಿರೋದ್ರಿಂದ ಫುಲ್ಲು ಜನ ಇದ್ದಾರೆ. ಸೊ ಬನ್ನಿ ಹೋಗೋಣ. ಬಸ್ ನೋಡ್ಬೋದು, ಒಂದು ಬಸ್ಸು ನಿಲ್ಲಿಸ್ಬಿಟ್ಟವ್ರೆ, ಡಬಲ್ ಟೆಕ್ಕರು.
ಸೊ ಗೈಸ್, ಎಂಟ್ರೆನ್ಸ್ ಇದು. ಪಯಣ ಅಂತ ಹೆಸರು ನೋಡಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಒಳಗಡೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಜನ ಸಾಗರನೇ ಕೂತವ್ರೆ. ಸ್ಟಾರ್ಟಿಂಗ್ ಬಂದಾಗ ಖಾಲಿ ಹೊಡಿತಿತ್ತಿದ್ದು, ಹೋಗೋರೇ ಇರಲಿಲ್ಲ. ಈಗ ಸಿಕ್ಕಾಪಟ್ಟೆ ಕ್ರೌಡ್ ಆಗಿದ್ದಾರೆ.
ಕಮ್ಮಿ ರೇಟ್ ಬಿಟ್ರೆ ಇದೇ ಆಗೋದು.
ತುಂಬ ಜನ ಇದ್ದಾರೆ. ಬನ್ನಿ ನೋಡೋಣ ಒಳಗೆ. ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗೋಣ. ಸೊ ಒಳಗಡೆ ಕಂಟೆಂಟ್ ಎಲ್ಲ ನಿಮಗೆ ಸಪ್ರೇಟ್ ಬ್ಲಾಗಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ಈ ಬ್ಲಾಗಲ್ಲೇ ಕಂಟಿನ್ಯೂ ಮಾಡಲ್ಲ. ಸೊ ಗೈಸ್, ಈಗ ಮ್ಯೂಸಿಯಮ್ ಎಲ್ಲ ನೋಡ್ಕೊಂಡ್ವಿ. ನೋಡಿ, ಓಡಾಡಿ ಓಡಾಡಿ ಒಳಗಡೆ 1 ಅವರ್ ಬೇಕು ನಿಮಗೆ ಫುಲ್ ಹೋಗಿ ಬರೋದಕ್ಕೆ. ಸೊ ಈಗ ಹೊಟ್ಟೆ ಹಸಿದದೆ. ಫಸ್ಟ್ ಅಲ್ಲಿ ಎಲ್ಲಾದರೂ ಊಟ ಗೀಟ ಮಾಡಿ ಲೈಟಾಗಿ. ಸೊ ಇಲ್ಲಿಂದ ಡೈರೆಕ್ಟ್ ನೆಕ್ಸ್ಟ್ ಚಾಮುಂಡಿ ಬೆಟ್ಟಕ್ಕೆ. ಸೊ ಬನ್ನಿ ಹೋಗೋಣ. ಮೈಕು ಅಷ್ಟು ಬರಲ್ಲ ಬಾ ವಾಯ್ಸು. ಗೈಸ್, ಹೊಟ್ಟೆ ಹಸ್ದೋಗಿತ್ತು, ಅದಕ್ಕೆ ಇಡ್ಲಿ ಚಿತ್ರಾನ್ನ ತಿನ್ನೋಣ ಅಂತ ಇಲ್ಲೇ ಫುಡ್ ಸ್ಟ್ರೀಟ್ ಹಾಕಿದ್ದೀವಿ ಲಲಿತಾ ಮಾಲ್ ರೋಡಲ್ಲಿ. ತಗದಾಗದ ಇಡ್ಲಿ, ನೆಕ್ಸ್ಟು ರೈಸು ತೊಗೊಳೋಣ. ಒಳ್ಳೆ ಬ್ಯಾಟಿಂಗ್ ಮಾಡಿ ಆಮೇಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ಕಟ್ಟು. ರೈಸ್ ಹೊಟ್ಟೆ ತುಂಬ ಹಸ್ದ್ಬಿಟ್ಟಿತ್ತು. ಸೊ ಈಗ ಇಲ್ಲೇ ಲಲಿತಾ ಮಾಲ್ ರೋಡಲ್ಲೇ ಒಳ್ಳೆ ಬ್ಯಾಟಿಂಗ್ ಮಾಡಿ ಈಗ ದೇವಸ್ಥಾನ ಕಡೆ ಹೋಗ್ತೀವಿ. ಸೊ ಅಲ್ಲೇ ಊಟ ಮಾಡಿದ್ದೀಗ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಂಗೆ ಬಂದ್ಬಿಟ್ಟಿದ್ವಿ. ಸಡನ್ ಪ್ಲ್ಯಾನ್ ಅಲ್ವಾ. ಸೊ ಈಗ ಲೈಟಾಗಿ ಸ್ವಲ್ಪ ಚಿತ್ರಾನ್ನ ಇಡ್ಲಿ ಎಲ್ಲ ತಿನ್ಬಿಟ್ಟು ಈಗ ಇವ್ರು ಚಾಟ್ಸ್ ತಿನ್ನಕ್ಕೆ ಹೋಗೋರೆ. ಅಲ್ಲಿ ಚಾಟ್ಸ್ ತಿಂತವ್ರೆ. ಚಾಟ್ ಮುಗಿಸ್ಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ. ಜನ ತುಂಬ ಇದ್ದಾರೆ, ಟೂರಿಸ್ಟು ಸಿಟಿ ಒಳಗಡೆ. ಇವತ್ತು ವೀಕೆಂಡ್ ಬೇರೆ. ನೋಡೋಣ ಮೇಲೆ ಎಷ್ಟು ರಶ್ ಇರುತ್ತೋ ಇಲ್ವೋ. ಸೊ ಗೈಸ್, ಟೈಮ್ ಈಗ 5:15 ಆಯಿತು. ದರ್ಶನ ಮುಗಿಯೋಷ್ಟೊತ್ತಲ್ಲಿ ಆಚೆ ಬರ್ಸಲ್ಲಿ 7 ಗಂಟೆ ಆಗುತ್ತೆ ಅನ್ಕೊಂತೀನಿ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ವೆಹಿಕಲ್ಸ್ ಇಲ್ಲೇನೆ ತುಂಬ ವೆಹಿಕಲ್ಸ್ ಇದೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ. ಆ ಕಡೆಯಿಂದ ತುಂಬ ವೆಹಿಕಲ್ಸ್ ಹಿಡಿತಾ ಇದ್ದಾರೆ ದರ್ಶನ ಮಾಡ್ಕೊಂಡು ಆಲ್ರೆಡಿ. ಕೆಳಗಡೆ ಸಿಟಿಲೂ ತುಂಬ ಜನ ಟೂರಿಸ್ಟ್ಗಳಿದ್ರು. ಈಗ ನಾವು ರೋಡಲ್ಲಿ ನೋಡುವಾಗ ಸಂಡೇ ಆಗಿರೋದ್ರಿಂದ, ಆಮೇಲೆ ಈಗ ಸಮ್ಮರ್ ಬೇರೆ, ಸ್ಕೂಲ್ಗಳೆಲ್ಲ ರಜಾ. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆಪೋಸಿಟ್ ವೆಹಿಕಲ್ಸ್ ಅಂತೂ ಸಿಗಲ್ಲ, ನೋಡ್ಬೋದು ನೀವು. ನೋಡಿ ಹೆಂಗ್ ಬರ್ತಾವ ಲೈನಕ್ಕೆ ಗಾಡಿಗಳು ಆಪೋಸಿಟಲ್ಲಿ. ಎಲ್ಲ ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಬರ್ತಾವ್ರೆ. ಈ ಕಡೆಯಿಂದನೂ ವೆಹಿಕಲ್ಸ್ ಹೋಗ್ತಾ ಇದಾವೆ. ಈಗ ದರ್ಶನ ಮಾಡೋರು ವೆಹಿಕಲ್ಸ್ ಹೋಗ್ತಾ ಇದಾವೆ. ಗೈಸ್, ತುಂಬ ಜನ ಇದ್ದಾರೆ. ನೋಡೋಣ, ಇಲ್ಲಿ ನಮ್ಮ ಕಸಿನ್ ಯಾರೋ ಹೇಳಿದ್ದೀವಿ, ಒಬ್ರು ಯಾರನ್ನ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಯಾರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ತುಂಬ ಜನ ಇದ್ದಾರೆ, ಭಾನುವಾರ ಬೇರೆ. ಬನ್ನಿ ಹೋಗೋಣ. ಗೈಸ್, ಡೈರೆಕ್ಟ್ ಎಂಟ್ರಿ ಬಿಡಿಸ್ಕೊಂಡ್ವಿ. ಸೊ ಡೈರೆಕ್ಟ್ ಎಂಟ್ರಿ ಈಗ ಒಳಗಡೆಗೆ.
ನೋಡ್ಬೋದು, ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಎಲ್ಲ ದರ್ಶನ ಎಲ್ಲ ಮುಗೀತು. ಟೈಮ್ ಈಗ 6:45. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಭಾನುವಾರ ಬೇರೆ ಇವತ್ತು. ನಮ್ಮ ಕಸಿನ್ ದೀಪು ಬಿಡಿಸ್ಕೊಟ್ರು ನಮಗೆ ಫೋನ್ ಮಾಡಿ, ಅಲ್ಯಾರಿಗೋ ಹೇಳಿ ಒಳಗಡೆ ಬಿಡಿಸ್ಕೊಟ್ರು. ಅದರಿಂದ ಬೇಗ ದರ್ಶನ ಆಯಿತು. ಈಗ ಮೈಸೂರು ಸಿಟಿ ಒಳಗಡೆ ಹೋಗ್ತಾ ಇದ್ದೀವಿ. ಸಿಟಿಲ ಒಂದು ರೌಂಡ್ ಹೊಡೆದು ಆಮೇಲೆ ಬೆಂಗಳೂರು ಕಡೆ ಗಾಡಿ ತಿರ್ಗ್ಸೋಣ ಅಂತ. ಅಲ್ಲೇ ಎಲ್ಲಾದರೂ ಊಟ ಗೀಟ ಮಾಡಿಕೊಂಡು ಆಮೇಲೆ ಗಾಡಿ ತಿರುಗಿಸೋಣ. ಒಂದು 8:30 9 ಗಂಟೆಗೆ ಬೆಂಗಳೂರು ಕಡೆ ಗಾಡಿ ತಿರುಗಿಸ್ತೀವಿ. 11 ಗಂಟೆ 10:30 ಮನೆ ಅಂತ ಅಂದ್ಕೊಂಡಿದ್ದೀವಿ. ಆದರೂ <clears throat> Q ಅಲ್ಲಿ ನಿಂತು 1 ಅವರು, ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ 1 ಅವರ್ 2 ಅವರ್ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಮಾಡ್ತೀವಲ್ಲ, ಆ ಫೀಲೇ ಬೇರೆ. ಈ ಥರ ಹೋಗಿ ಸಡನ್ನಾಗಿ ಹೋಗಿ ಸಡನ್ನಾಗಿ ದರ್ಶನ ಮಾಡ್ಕೊಂಬಂದರೆ ಅದೇನೋ ಆ ಫೀಲೇ ಬರಲ್ಲ ನಮಗೆ. ಕಾದಿ ನೋಡಿದ್ರೆ ದೇವ್ರನ್ನ ಖುಷಿ ಸಿಗೋದು. ಏನನ್ಸ ಪವನ್?
ಹೌದು, ಕರೆಕ್ಟು.
ಹಾಂ, ಈಗ ಹೋಗಿದ್ದು ಗೊತ್ತಾಗ್ಲಿಲ್ಲ, ಬಂದಿದ್ದು ಗೊತ್ತಾಗ್ಲಿಲ್ಲ ನಮಗೆ.
ಹೌದು.
ಡೈರೆಕ್ಟ್ ಎಂಟ್ರಿ ಆಗಿದ್ದಕ್ಕೆ ಕ್ಯೂ ಅಲ್ಲೇ ನಿಂತ್ಕೊಳ್ಳಿಲ್ಲ ನಾವು. ಅಲ್ಲಿ ಗರ್ಭಗುಡಿದ್ರೆ ಸ್ವಲ್ಪ ರಶ್ ಇತ್ತು ಅಷ್ಟೇ. ಬಟ್ ಅದೇ ನೀವು ಕೆಳಗಡೆ ಇಲ್ಲಿಂದ ಹೋಗ್ಬೇಕಾದ್ರೆ ಎಂಟ್ರಿಯಿಂದನೇ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋದಾಗ ಹೋಗಿ ಮೇಲ್ಗಡೆ ದೇವ್ರನ್ನ ದರ್ಶನ ಮಾಡ್ತೀರಲ್ಲ, ಅದು ಆ ಫೀಲೇ ಬೇರೆ. ಅಷ್ಟೊತ್ತು ಕಾದಿ ದೇವ್ರನ್ನ ದರ್ಶನ ಮಾಡೋದು. ಸೊ <clears throat> ಬನ್ನಿ ಈಗ ಸಿಟಿ ಒಳಗೆ ಹೋಗೋಣ. ಈಗ ಬೆಟ್ಟ ಇಳೀತಾ ಇದ್ದೀವಿ. ಒಳ್ಳೆ ವೆದರ್ ಇದೆ, ಮಳೆ ಇಲ್ಲ. ಮಳೆ ಇದ್ದಿದ್ರೆ ಚೆನ್ನಾಗಿರೋದು, ಬಟ್ ಮಳೆ ಇಲ್ಲ. ಈಗ ಸಿಟಿ ಎಲ್ಲ ಒಂದು ರೌಂಡ್ ಹಾಕೋಣ ಅಂತ. ಪ್ಯಾಲೇಸು ಅಲ್ಲಿ ಇಲ್ಲೆಲ್ಲ ಒಂದು ಲೈಟಿಂಗ್ಸ್ ಹಾಕಿರ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ. ಭಾನುವಾರ 100% ಹಾಕಿರ್ತಾರೆ ಲೈಟಿಂಗ್ಸು. ಒಂದು ಲೈಟಿಂಗ್ಸ್ ನೋಡಿಕೊಂಡು ಹಂಗೆ ಅಲ್ಲೆಲ್ಲಾದರೂ ಡಿನ್ನರ್ ಗಿನ್ನರ್ ಮಾಡಿಕೊಂಡು ಬೆಂಗಳೂರು ಕಡೆ ಪಯಣ. ಬನ್ನಿ ಹೋಗೋಣ. ಇಲ್ಲೊಂದು ಸ್ವಲ್ಪ ವ್ಯೂ ಇದೆ, ಇಲ್ಲೊಂದು ಸ್ವಲ್ಪ ವ್ಯೂ ಎಂಜಾಯ್ ಮಾಡೋಣ ಅಂತ. ಗಾಡಿ ಇಲ್ಲೇ ಎಲ್ಲಾದರೂ ಹಾಕಬೇಕು, but this is not the same.
ಇಲ್ಲಿ ಬೇಡ, ನಾನು ಮುಂದೆ ಹಾಕ್ಬಿಡಿ.
ಮುಂದೆ ಫುಲ್ ರಶ್, ನೀನು ಹಾಕೊಂಡ್ರೆ ಇಲ್ಲೇ ಹಾಕೊಂಬ. ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಜಾಮು, ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಕುದುರೆಗಳೆಲ್ಲ ಓಡ್ತವೆ ನೋಡಿ. ಒಳಗೆ ಹೋಗೋಣ ಪ್ಯಾಲೇಸ್ಗೆ ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕೋರೆ. 8 ಗಂಟೆಗೆ ಆಫ್ ಮಾಡಿಬಿಡ್ತಾರೆ ನನ್ಗೆ ಗೊತ್ತಿರಂಗೆ. ಇಲ್ಲಿ ನೋಡಿದ್ರೆ ನಿಲ್ಸೋಕ್ಕೂ ಜಾಗ ಇಲ್ಲ ಇಲ್ಲಿ. ಗೈಸ್, ಇನ್ನೇನು ಒಂದು 7:45 ಆಲ್ರೆಡಿ. ಒಳಗಡೆ ಹೋದ್ರು ವೇಸ್ಟೆ, ಲೈಟಿಂಗ್ಸ್ ಆಫ್ ಮಾಡಿಬಿಡ್ತಾರೆ.
ಲಾಸ್ಟ್ ಟೈಮ್ ಕಬಿನಿ
ಸೊ ಇಲ್ಲೇ ಆದಷ್ಟು ತೋರಿಸ್ತೀವಿ ನಿಮಗೆ, ಎಲ್ಲ ನೋಡಿರ್ತೀರಾ. ಸೈಡ್ ವ್ಯೂ ಇದು. ಸೊ ನೋಡ್ಕೊಂಬಿಡಿ ವ್ಯೂ.
ಆಯ್ತು ಇರೋಣ, ಪಾರ್ಕಿಂಗ್ ಹೋಗಲ್ಲ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವೀಕೆಂಡ್ ವ್ಲಾಗು. ಸೊ ಎಂಜಾಯ್ ಮಾಡಿದ್ವಿ ಚೆನ್ನಾಗಿ, ದರ್ಶನ ಒಳ್ಳೆ ದರ್ಶನ ಆಯಿತು. ಡೈರೆಕ್ಟಾಗಿ ಹೋದ್ವಿ, ದರ್ಶನ ಮುಗಿಸ್ಕೊಂಡು ಡೈರೆಕ್ಟಾಗಿ 10 ನಿಮಿಷದಲ್ಲಿ ಎಲ್ಲ ಮುಗ್ದೋಯ್ತು ಚಾಮುಂಡಿ ಬೆಟ್ಟದಲ್ಲೂ. ಕಾರ್ ಮ್ಯೂಸಿಯಂ ಏನಿದೆ ಅದು ಪಯಣ, ಅದು ತುಂಬ ಚೆನ್ನಾಗಿತ್ತು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ವೀಕೆಂಡು. ಅದು ಓಕೆ, 40 ರೂಪಾಯಿ not bad, ಆರಾಮಾಗಿ ಹೋಗಿ ಬರ್ಬೋದು. ಸೊ ಅಲ್ಲಿ ಮುಗಿಸ್ಕೊಂಡು ಬೆಟ್ಟಕ್ಕೆ ಬಂದು ಬೆಟ್ಟದಲ್ಲಿ ದರ್ಶನ ಮಾಡಿಕೊಂಡು, ಸೊ ತಿರ್ಗಾ ಅಲ್ಲಿಂದ ಬಂದು RR ಅಲ್ಲಿ ಬಿರಿಯಾನಿ ತಿನ್ಬಿಟ್ಟು, ಈಗ ಟೈಮ್ ಆಗಿದೆ 8:55, ಅಂದರೆ 9 ಗಂಟೆನೇ ಲೆಕ್ಕ. ಸೊ ಈಗ ಬೆಂಗಳೂರು ಕಡೆ ಹೊರಟಿದ್ದೀವಿ. 10:30, 10:30, 10:45 ಬೆಂಗಳೂರು ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟೊತ್ತು ರೀಚ್ ಆಗ್ತೀವಿ ಅಂತ. ಇನ್ನೇನಿಲ್ಲ, ಡೈರೆಕ್ಟಾಗಿ ಹೋಗಿ ಈಗ ಮಲಗಿ, ನಾಳೆ ಎಂದಿನಂತೆ ಸೋಮವಾರ, ಅದೇ ಕೆಲಸ, ಅದೇ ಟೆನ್ಷನ್ನು, ಅದೇ ಫಸ್ಟ್ರೇಷನ್ನು. ಅದಕ್ಕೆ ಒಂದು ರಿಲೀಫ್ ಬೇಕು ಅಂತ ತುಂಬ ದಿನ ಆಗಿತ್ತು. ನಾವು ಸ್ವಲ್ಪ ಹುಷಾರು ಬೇರೆ ತಪ್ಪಿಟ್ಟು ಎಲ್ಲೂ ಹೋಗಿರಲಿಲ್ಲ ಜಾಸ್ತಿ. ಲಾಸ್ಟ್ ವೀಕೆಂಡು ನೋಡಿದ್ರಿ, ಲಾಸ್ಟ್ ವ್ಲಾಗಲ್ಲಿ ಚನ್ನಪಟ್ಟಣಕ್ಕೆ ಹೋಗಿದ್ದೆ, ನಮ್ಮ ರಕ್ಷಿತ್ ಬಾಯ್ ಸಿಕ್ಕಿದ್ರು. ಸೊ ಅವ್ರ ಜೊತೆ ಒಂದು ಕಬಿನಿ ರೈಡ್ ಪ್ಲ್ಯಾನ್ ಆಗಿದೆ. ಆಲ್ಮೋಸ್ಟು ಜುಲೈಯಲ್ಲಿ ಪಕ್ಕ ಅದು ಕಬಿನಿ, ಜುಲೈ ಇಲ್ಲ ಆಗಸ್ಟಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೋಡೋಣ. ಆದರೆ ಕಬಿನಿ ವ್ಲಾಗ್ ಬರುತ್ತೆ ಅವ್ರ ಜೊತೆಗೆ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಸ್ನೇಹಿತರೆ. ಚಾನಲ್ ಯಾರು ಫಸ್ಟ್ ಟೈಮ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.